ಒಂದ್ ಅವಳೇನ್ ಚಿಕ್ಕ ಹುಡುಗಿ ಎಲ್ಲ ತುಂಬಾ ಎಲ್ಲ ಗೊತ್ತಾಗುತ್ತೆ ಏನ್ ಮಾಡ್ಬೇಕು ಏನು ಅನ್ನೋದೆಲ್ಲ. ಕ್ಯಾಮ್ರಾ ಮುಂದೆ ಹೇಳಿದಾಗ ನಾವೇ ಕೆಟ್ಟವ್ರಂತ ಗೊತ್ತಾಗುತ್ತಲ್ವಾ ಇವತ್ತಲ್ಲ ನಾಳೆ. ಇನ್ನು ಉಳಿದಿದ್ದ ಟೈಮಲ್ಲಿ Gilli ಗೂ ನಮಗೂ ಆಗ್ತಾ ಇರುತ್ತೆ ಮಾಮೂಲಿ ಅದು ಕಾನ್ವರ್ಸೇಷನ್, ಅವನು ಅಂತಿರ್ತಾನೆ, ನಾವು ಈ ಕಡೆಯಿಂದ ಕೊಡ್ತಿರ್ತೀವಿ ಬೇರೆ. ಜನರ ಒಂದು ಇನ್ನೋಸೆನ್ಸ್ ನ
ಆ, ರಕ್ಷಿತಾ ಬಗ್ಗೆ ಕೇಳೋದಾದ್ರೆ, ಸೊ ಫಸ್ಟ್ ನಿಮ್ಮಿಂದನೇ ಅವರಿಗೆ ಫುಲ್ ಹೈಪ್ ಸಿಕ್ತು.
ಹ್ಮ್
ಅದಾದ ನಂತರ ಅವರು ಸಣ್ಣ ಹುಡುಗಿ ಅಲ್ಲ, ಮುಂಬೈಲಿ ಅವ್ರದ್ದೇ ಆದಂತ ಒಂದು ಸ್ವಂತ ಮನೆ ಇದೆ, ಅವರು ಯೂಟ್ಯೂಬ್ ಅಲ್ಲಿ ಒಳ್ಳೆ ಇನ್ಕಮ್ ಇದೆ.
ಹ್ಮ್
ಚಿಕ್ಕ ಹುಡುಗಿನ ದೊಡ್ಡ ಹುಡುಗಿನ ಏನು ಅಂತ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಪ್ರತಿ ವಾರ ಅವ್ರ ಸ್ಟ್ಯಾಂಡ್ಗಳೇ ವಿಚಿತ್ರವಾಗಿರುತ್ತೆ. ಸೊ ನೀವ್ ಏನ್ ಹೇಳ್ತೀರಿ?
ಅವಳು ತುಂಬಾ ಸ್ಮಾರ್ಟ್ ಇದ್ದಾಳೆ, ಓವರ್ ಸ್ಮಾರ್ಟ್ ಇದ್ದಾಳೆ. ಒಂದ್ ಅವಳೇನ್ ಚಿಕ್ಕ ಹುಡುಗಿ ಎಲ್ಲ ತುಂಬಾ ಎಲ್ಲ ಗೊತ್ತಾಗುತ್ತೆ ಏನ್ ಮಾಡ್ಬೇಕು ಏನು ಅನ್ನೋದೆಲ್ಲ. ಅದೇ ನಾನು ನೋಡ್ತಾ ಇದ್ದೆ ಬಾತ್ರೂಮ್ ಅಲ್ಲೆಲ್ಲ ಮಲ್ಕೊಂಡೆಲ್ಲ ಬರ್ತಿರ, ಗೊತ್ತಿಲ್ಲ ನಂಗೆ ಒಂದೊಂದ್ಸಲ ಒಂದೊಂದ್ ತರ ಕಾಣ್ತಾಳೆ ಅವಳು. ಬಟ್ ಏನಂದ್ರೆ ಯಾವ್ದೇ ಒಂದ್ ವಿಚಾರ ಆದಾಗ ಅವಳು ಅದಕ್ಕೆ ಓವರ್ ರಿಯಾಕ್ಟ್ ಮಾಡ್ತಾಳೆ, ಅದೇ ಪ್ರಾಬ್ಲಮ್. ಈಗ ನಾರ್ಮಲ್ ಆಗಿ ನಾವು ರಿಯಾಕ್ಟ್ ಮಾಡೋದಕ್ಕೂ ಅವಳು ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಆ ಗೆಜ್ಜೆ ವಿಚಾರದಲ್ಲೂ ಅಷ್ಟೇ, ಅಷ್ಟೆಲ್ಲಾ ಕ್ಯಾಮ್ರಾ ಇರುವಾಗ ನಾವು ಹೋಗ್ಬಿಟ್ಟು ರಕ್ಷಿತಾ ನಾಗವಲ್ಲಿ ತರ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ಅಂದಾಗ ನನ್ ಬಗ್ಗೆ Jhanvi ಗೆ ಹೇಳಿದಿದ್ರೆ ಅದನ್ನ ಹೌದಾ ಹೌದು ನಾನ್ ಡ್ಯಾನ್ಸ್ ಮಾಡ್ತೀನಿ ರಾರ ಅನ್ನೋ ತರ ಅಂತ. ಅಂದ್ರೆ ಅದ್ ನನ್ನ ಎಕ್ಸ್ಪೀರಿಯನ್ಸ್, ಏಜ್ ಅಥವಾ ನಾನ್ ಥಿಂಕ್ ಮಾಡೋ ರೀತಿ ಇರ್ಬೋದು.
ಹ್ಮ್
ಅಂದ್ರೆ ಯಾಕಂದ್ರೆ ಕ್ಯಾಮ್ರಾ ಮುಂದೆ ಯಾರು ಕಳ್ತನ ಮಾಡಕ್ ಸಾಧ್ಯನೇ ಇಲ್ವಲ್ಲ, ಸಿಕ್ಕಾಕೋತೀವಿ. ಇವತ್ ಸುಳ್ಳು ಹೇಳಿದ್ರೆ ವೀಕೆಂಡ್ ಅಲ್ಲಾದ್ರೂ ಸಿಕ್ಕಾಕೋತೀವಿ ಅಂತ. ಬಟ್ ಅವಳು ಏನ್ ಮಾಡ್ಬಿಟ್ಲು, ಅತ್ತಿ ನಮ್ಮೂರಲ್ಲೆಲ್ಲ ಹಂಗಂತಾರೆ. ನಾವೇನ್ ಕ್ಯಾಮ್ರಾ ಹಿಂದೆ ಹೇಳಿದ್ರೆ ಅವಳು ಬೇಜಾರ್ ಮಾಡ್ಕೋಬೇಕಾಗಿತ್ತು, ಕ್ಯಾಮ್ರಾ ಮುಂದೆ ಹೇಳಿದಾಗ ನಾವೇ ಕೆಟ್ಟವ್ರಂತ ಗೊತ್ತಾಗುತ್ತಲ್ವಾ ಇವತ್ತಲ್ಲ ನಾಳೆ.
ಹ್ಮ್
ಅವಳೆ ಹತ್ಕೊಂಡು ಹಂಗೆ ಹಿಂಗೆ ಅದನ್ನೆಲ್ಲ ಅಂದಾಗ ಓವರ್ ರಿಯಾಕ್ಟ್ ಮಾಡ್ತಾ ಇದ್ದಾಳಲ್ಲ ಅಂತ ಅನ್ನಿಸ್ತು. ಸೊ ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಇದು. ಅವಳು ರಿಯಾಕ್ಟ್ ಮಾಡಿದ್ಲಲ್ಲ, ನಮ್ಮ ಆಕ್ಷನ್ಗೆ ಇನ್ನೊಂದು ರಿಯಾಕ್ಷನ್ ಸಿಕ್ತು. ನಾವು ಅವತ್ತೇ ಹೇಳೋಣ ಅನ್ಕೊಂಡ್ವಿ, ಬಟ್ ಅದಾದ್ಮೇಲೆ ಅದೇನೇನೋ ಜಗಳ ಆಗಿ ಅದು ಈಗೋ ಆಗಿ ಏನೇನೋ ಟರ್ನ್ ಆಯ್ತು. ಸೊ ಅವಳು ತುಂಬಾ ಸ್ಮಾರ್ಟ್ ಇದ್ದಾಳೆ, ತುಂಬಾ ಸ್ಮಾರ್ಟ್ ಅಂದ್ರೆ ತುಂಬಾ ಸ್ಮಾರ್ಟು.
ಹ್ಮ್
ಏನಾದ್ರು ಮಾತಾಡುವಾಗ ಬಂದು ಫಿಲಾಸಫಿ ಹೇಳೋದು ಅಂದ್ರೆ ನಮ್ ಜನ ಅಷ್ಟೇ ಒಂಥರ ಇನ್ನೋಸೆಂಟ್ ಜನಗಳು ಈಗ್ಲೂ ಇದ್ದಾರೆ.
ಹ್ಮ್
ಆ ಟಿವಿನಲ್ಲಿ ಅವ್ರುಗಳು ಹೇಗಿರ್ತಾರೆ ಅದೇ ಅವ್ರ ನಿಜವಾದ ವ್ಯಕ್ತಿತ್ವ ಅಂತ ಅನ್ಕೊಳ್ಳೋರು ತುಂಬಾ ಜನ ಇದ್ದಾರೆ. ಸೊ ಅದ್ರ ಮೇಲೆ ಕೆಲವರು ಆಟ ಆಡ್ತಾ ಇರ್ತಾರೆ.
ಹ್ಮ್
ಆ ಈಗ ನಮ್ಗೇನು ಫಿಲಾಸಫಿ ಹೇಳಕ್ ಬರಲ್ವಾ, ಅಥವಾ ನಮ್ಗೆ ಫುಲ್ ಸಾಫ್ಟ್ ತರ ಇದ್ದು ನಾಟಕ ಮಾಡಕ್ ಬರಲ್ವಾ, ಅಥವಾ ಯಾವ್ದೋ ಒಂದು ತುಂಬಾ ಒಳ್ಳೆ ವಿಚಾರಗಳನ್ನ ಮಾಡಿ, ಇಲ್ಲ ನಮ್ ನೇರವಾಗಿದ್ರು ಪರವಾಗಿಲ್ವಪ್ಪ, ಇರೋದು ಇದ್ದಂಗೆ ಹೇಳುದು.
ಹ್ಮ್
ನನಗೆ ನೇರವಂತಿಕೆನೇ ಇಷ್ಟ ಆಗೋದು, ಆಚೆ ಇರ್ಲಿ ಒಳಗಡೆ ಆ ಡೌಗಳು ಮಾಡೋದು ನಮ್ಗೆ ಇಷ್ಟ ಆಗಲ್ಲ.
ಹ್ಮ್
ಸೊ ಹಂಗೆ ಎಷ್ಟೋ ಸೀಸನ್ ಅಲ್ಲಿ ಎಷ್ಟೋ ಜನ ಅಯ್ಯೋ ಅವ್ರ ಪರವಾಗಿ ಜನಗಳು ನಿಲ್ಲೋದ್ ನೀವು ನೋಡಿದಿರಲ್ಲ.
ಹ್ಮ್
ಅಂದ್ರೆ ಜನರ ಒಂದು ಇನ್ನೋಸೆನ್ಸ್ ನ ಇಲ್ಲಿ ಕೆಲವರು ಮಿಸ್ಯೂಸ್ ಮಾಡ್ಕೋತಾ ಇದಾರೆ ಅಂತ ನನ್ಗನ್ಸುತ್ತೆ. ಅವ್ರಿಗೆ ಹೆಂಗ್ ಇಷ್ಟ ಆಗತ್ತೆ ಹಂಗ್ ನಡ್ಕೊಂಡು ಪಾಪ ಜನರನ್ನ ಕೆಲವರು ಯಾಮರ್ಸ್ತಾ ಇದ್ದಾರೆ.
ಹ್ಮ್
ಅದ್ರಲ್ಲಿ ರಕ್ಷಿತಾ ಕೂಡ ಒಬ್ಳು ಯಾಮರ್ಸ್ತಾ ಇದ್ದಾಳೆ. ಅಂದ್ರೆ
ಸಿಟ್ಟು ಬರ್ತಾ ಇತ್ತಾ ಅವಳ ಮೇಲೆ ಆಕ್ಟಿಂಗ್ ಮಾಡೋದು ನೋಡಿ?
ನನಗೆ ಒಂದು ಇದು ಅವಳ ಆಕ್ಟಿಂಗ್ ಸಿಟ್ಟು ಬಂದಿಲ್ಲ, ಅವಳು ಇರೋದೇ ಹಂಗೆ, ಅವಳ ಬಾಡಿ ಲ್ಯಾಂಗ್ವೇಜ್ ಏನು ಮಾಡಕ್ಕಾಗಲ್ಲ. ಬಟ್ ಒಂದ್ಸಲ ನಾವು ನಾಮಿನೇಟೆಡ್ ಟೀಮ್ ಅಲ್ಲಿ ಇರುವಾಗ ನಾವೆಲ್ಲ ಗೆದ್ದಿರ್ತೀವಿ, ಒಬ್ರನ್ನ ಕಳಿಸ್ಬೇಕಾಗಿರುತ್ತೆ, ನಾವು ಸುದಿಯವ್ರನ್ನ ಕಳ್ಸಿ ಆ ಕಡೆಯಿಂದ ಅಭಿನ ಕರ್ಕೊಂಬರೋಣ ಅನ್ಕೋತೀವಿ.
ಹ್ಮ್
ಬಟ್ ಇವಳು ಸುದಿಯವ್ರನ್ನ ಕಳ್ಸೋಣ, ರಘು ಅಣ್ಣನ ಕರ್ಕೊಂಬರೋಣ, ರಘು ಅಣ್ಣನ.
ಹಾ.
ಅವಾಗ ನನಗೆ ತುಂಬಾ ಬಿಗ್ ಇಡೀ BiggBoss ಮನೇಲಿ ತುಂಬಾ ಕೋಪ ಬಂದಿದ್ದು ಅವಾಗ ಒಂದ್ಸಲ, ರಾಶಿಕಾ ಅದೊಂದ್ಸಲ.
ಹ್ಮ್.
ಇನ್ನು ಉಳಿದಿದ್ದ ಟೈಮಲ್ಲಿ Gilli ಗೂ ನಮಗೂ ಆಗ್ತಾ ಇರುತ್ತೆ ಮಾಮೂಲಿ ಅದು ಕಾನ್ವರ್ಸೇಷನ್, ಅವನು ಅಂತಿರ್ತಾನೆ, ನಾವು ಈ ಕಡೆಯಿಂದ ಕೊಡ್ತಿರ್ತೀವಿ ಬೇರೆ. ಬಟ್ ಆ ವಾರ ನಂಗೆ ತುಂಬಾ ಅಂದ್ರೆ ತುಂಬಾ, ನನ್ಗೆ ಅ- ಅದುವರೆಗೂ ಯಾವ ಒಪಿನಿಯನ್ ಇರ್ಲಿಲ್ಲ ನನ್ಗೆ ರಕ್ಷಿತಾ ಮೇಲೆ. ಗೆಜ್ಜೆ ನಾವೇ ಅಳಾಡ್ಸಿದ್ವಿ, ಅವಳು ಓವರ್ ರಿಯಾಕ್ಟ್ ಮಾಡಿದ್ಲು ಬಿಡು, ಅವಳು ಹೈಪ್ ಆಯ್ತು ಅನ್ಕೊಂತಿದ್ದೆ.
ಹ್ಮ್.
ಬಟ್ ಅವತ್ತು ಅವಳು ಆಡಿದ ರೀತಿ ಇದೆಯಲ್ಲ, ಅವಳು ತುಂಬಾ ಒಂಥರ ಡ್ಯಾನ್ಸ್ ಮಾಡ್ತಾರಲ್ಲ ಆ ಟೈಮಲ್ಲಿ ನಮಗೊಂದು ಹೆಕ್ಟಿಕ್ ಸಿಚುವೇಶನ್, ಒಬ್ರನ್ನ ತೀರ್ಮಾನ ಮಾಡಿ ಐದೇ ನಿಮಿಷ ಅಂತ ಕೊಟ್ಟಿರ್ತಾರೆ, ಅವಳು ಅವಳಿಗೆ ಒಪ್ಸಕ್ ಒಪ್ಪಿಸ್ಬೇಕು ನಾವು. ಅಲ್ಲಿ ಒಮ್ಮತಕ್ ಬರ್ತಾನೆ ಇರ್ಲಿಲ್ಲ.
ಹ್ಮ್.
ಬಹುಮತನ ಒಪ್ಪಲ್ಲ BiggBoss. BiggBoss ನಾವು ಆರ್ ಜನ ಒಪ್ಪಿದೀವಿ ಅಂದ್ರೆ ಇಲ್ಲ ಒಬ್ಳು ನಿರ್ಧಾರನೇ ಇಂಪಾರ್ಟೆಂಟ್ ಅಂತಾರೆ. ಅವಾಗ ನಾವು ಅವಳಿಗೆ ತಲೆ ಬಾಗ್ಬೇಕು. ಆ ಸಿಚುವೇಶನ್ ಅಲ್ಲಿ ಅವಳು ಮಾಡ್ತಾ ಇದ್ದಿದ್ದ ಡ್ಯಾನ್ಸು, ಅವಳು ಹಿಡ್ದಿದ್ದ ಹಠ, ತುಂಬಾ ಕೋಪ ಬಂದಿತ್ತು ನನ್ಗೆ, ತುಂಬಾ ಇರಿಟೇಟ್ ಆಗಿತ್ತು.
ಹ್ಮ್.